ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ Honnali Chandrashekar ಇವರಿಂದ. BJP ಬಣ ಜಗಳ ದೆಹಲಿಯ ಅಂಗಳವನ್ನ ತಲುಪಿದೆ. ಶಿಸ್ತಿನ ಪಕ್ಷದಲ್ಲಿ ಎಲ್ಲವೂ ಸರಿಯಾಗೋದು ಯಾವಾಗ?
ವಿಭಾ, ಈಗ ಯತ್ನಾಳ್ ಅವರ ನೇತೃತ್ವದ ತಂಡ ದೆಹಲಿಯಲ್ಲಿ ಬೀಡು ಬಿಟ್ಟಿದೆ. ಸರಿಸುಮಾರು ಒಂದ್ 2-3 ದಿನಗಳ ಕಾಲ ದೆಹಲಿಯಲ್ಲಿ ಇರಬಹುದು ಅಂತ ಒಂದು ಯೋಚನೆ ಇದೆ. ದೆಹಲಿಯಲ್ಲಿ ಹಲವು ನಾಯಕರನ್ನ ಭೇಟಿ ಮಾಡ್ತಕ್ಕಂಥ ಉದ್ದೇಶವನ್ನ ಈ ತಂಡ ಹೊಂದಿದೆ. ಮುಖ್ಯ ಅವ್ರ ಕಾರಣ ಏನು ಅಂತಂದ್ರೆ, ಇನ್ನು ಕೆಲವೇ ದಿನಗಳಲ್ಲಿ ಈಗ ಬಿಜೆಪಿಲಿ ಸಾಂಸ್ಥಿಕ ಚುನಾವಣೆ ಶುರುವಾಗಿದೆ. ಎಲ್ಲ ತಾಲೂಕು ಮತ್ತೆ ಜಿಲ್ಲಾ ಹಂತದ ಚುನಾವಣೆಗಳು ಈಗ ಬಹುತೇಕ ಮುಕ್ತಾಯ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ, ಬಹುತೇಕ ಇನ್ನೊಂದು 2 ವಾರದಲ್ಲಿ BJP ಪಕ್ಷದ ರಾಜ್ಯಾಧ್ಯಕ್ಷರ ಸಾಂಸ್ಥಿಕ ಚುನಾವಣೆಯೇ ನಡೆಯುತ್ತೆ. ಆದ್ರೆ ಇದುವರೆಗೂ ಸಾಂಸ್ಥಿಕ ಚುನಾವಣೆ, ರಾಜ್ಯಾಧ್ಯಕ್ಷರ ಚುನಾವಣೆ ಹೇಗೆ ನಡೀತಾ ಇತ್ತು ಅಂದ್ರೆ ಆಲ್ಮೋಸ್ಟ್ ನಾಮಿನೇಟೆಡ್ ಆಗ್ತಾ ಇತ್ತು ಅಥವಾ ಅವಿರೋಧ ಆಯ್ಕೆ ಆಗ್ತಾ ಇತ್ತು. ಆದ್ರೆ ಈ ಬಾರಿ BJP ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ವಿರುದ್ಧ ಸ್ಪರ್ಧೆ ಮಾಡ್ಲಿಕ್ಕೆ ಯತ್ನಾಳ್ ಅವರ ಬಣ ಸಿದ್ಧತೆ ಮಾಡಿದೆ. ಹಾಗಾಗಿ ಯತ್ನಾಳ್ ಬಣದ ಬಹಳಷ್ಟು ನಾಯಕರು ಬಿಜೆಪಿಗೆ ಹಿರಿಯ ನಾಯಕರನ್ನ ಭೇಟಿ ಮಾಡ್ಲಿಕ್ಕೆ ತೆರಳಿದ್ದಾರೆ. ಅದರಲ್ಲೂ ಸಹ ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಇನ್ನು ಬೇರೆ ಬೇರೆ ನಾಯಕರೇನಿದ್ದಾರೆ ಅವರೆಲ್ಲರೂ ಸಹ ಈಗ ದೆಹಲಿಯಲ್ಲಿ ಅವ್ರು ಹೋಗಿ ಬಹಳ ಮುಖ್ಯವಾಗಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santosh G ಅವರನ್ನ ಭೇಟಿ ಮಾಡಿದ್ದಾರೆ. ನಿಯೋಗದ ಜೊತೆ ಭೇಟಿ ಮಾಡಿ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚೆ ನಡೆಸಿದ್ದೇವೆ ಅಂತೇಳಿ ಕುಮಾರ್ ಬಂಗಾರಪ್ಪ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಕೇಂದ್ರ ದೂರ ಸಂಪರ್ಕ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರನ್ನು ಸಹ ಭೇಟಿ ಮಾಡಿದ್ದಾರೆ. ಅಲ್ಲಿ ರಮೇಶ್ ಜಾರಕಿಹೊಳಿ ಇದ್ರು, ಶ್ರೀಮಂತ ಪಟೇಲ್ ಇದ್ರು, NR Santosh ಇದ್ರು, ಭರತ್, ಅಣ್ಣಾ ಸಾಹೇಬ್ ಒತ್ತಾಡೆ, ಹೀಗೆ ಬಹಳಷ್ಟು ಪ್ರಮುಖರು ಜ್ಯೋತಿರಾದಿತ್ಯ ಸಿಂಧ್ಯಾ ಅವರನ್ನ, BL Santosh ಅವರನ್ನ ಭೇಟಿ ಮಾಡಿದ್ದಾರೆ. ಇವ್ರದ್ದು ಏನು ಕ್ಲೇಮ್ ಅಂದ್ರೆ, ಈಗ ಏನು ಬಿಜೆಪಿಯಲ್ಲಿ ಬಣ ರಾಜಕಾರಣ ನಡೀತಾ ಇದೆ, ಹಾಲಿ ಅಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಏನು ರೆಬೆಲ್ ಆಗಿ ಇವರೆಲ್ಲ ನಿಂತಿದ್ದಾರೆ. ಇವ್ರದ್ದು ಇಷ್ಟೇ ಡಿಮ್ಯಾಂಡು, ವಿಜೇಂದ್ರ ಅವರನ್ನ ಈ ಹಿಂದೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದು ಸರಿಯಲ್ಲ, ಅದು ತಪ್ಪು ಪ್ರಕ್ರಿಯೆ ಆಗಿತ್ತು. ಹಾಗಾಗಿ ಮುಂದಿನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅವರಿಗೆ ಅವಕಾಶವನ್ನು ಮಾಡಿಕೊಡಬಾರದು. ಇನ್ನೊಂದ್ ಕಡೆ ವಿಜೇಂದ್ರ ಹೇಳ್ತಾರೆ, ನಾನೇ ಮತ್ತೆ ಪುನರಾಯ್ಕೆ ಆಗ್ತೀನಿ, ನಾನೇ ರಾಜ್ಯಾಧ್ಯಕ್ಷ ಆಗ್ತೀನಿ ಅನ್ನುವಂತ ಮಾತನ್ನು ಸಹ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಏನು ನಿಯೋಗ ಹೋಗಿದೆ, ಈ ನಿಯೋಗದಲ್ಲಿ ಯತ್ನಾಳ್ ಅವರು ಕಾಣ್ತಾ ಇಲ್ಲ. ಯತ್ನಾಳ್ ಅವರು ಆ ಕಲಬುರಗಿಯ ಸೇಡಂ ತಾಲೂಕಲ್ಲಿ ಒಂದು ಭಾರತೀಯ ಸಂಸ್ಕೃತಿ ಉತ್ಸವ ಇಲ್ಲಿ ಅವರು ಭಾಗವಹಿಸಿದ್ದಾರೆ. ಅಲ್ಲಿ ನಾವು ಮತ್ತೆ ನಮ್ಮ ಪ್ರಕೃತಿ ಈ ಕುರಿತು ಒಂದು ಸಮಾವೇಶ ನಡೀತಾ ಇದೆ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಲ್ಲಿ. ಯತ್ನಾಳ್ ಅವರು ಹೋಗಿಲ್ಲ, ಯತ್ನಾಳ್ ಅವರು ಅಲ್ಲೇ ಇದ್ದಾರೆ. ಆದ್ರೆ ಯತ್ನಾಳ್ ಅವ್ರನ್ನ ಹೊರತುಪಡಿಸಿ ಉಳಿದೆಲ್ಲಾ ನಾಯಕರು ದೆಹಲಿಯಲ್ಲಿ ಹಲವು ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಬಿಜೆಪಿಯ ಚುಕ್ಕಾಣಿ ಯಾರಿಗೆ ಅಂತಕ್ಕಂತ ಏನು ಚರ್ಚೆ ಇದೆ, ಇದಕ್ಕೆ ತಮ್ಮ ಕ್ಲೇಮ್ ಅನ್ನ ಮಂಡಿಸ್ಲಿಕ್ಕೆ ಅವ್ರು ಹೋಗಿದ್ದಾರೆ ಅಂತಾನೆ ಅರ್ಥೈಸ್ಬೋದು.
ಬಹುಶಃ ಅವರು ಇನ್ನೂ ಹಲವು ನಾಯಕರ ಭೇಟಿಗೆ ಸಮಯವನ್ನ ಕೇಳಿದ್ದಾರೆ. BJP ಪಕ್ಷದ ರಾಜ್ಯಾಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷ JP Nadda ಆಗಿರ್ಬೋದು, ಗೃಹ ಸಚಿವ ಅಮಿತ್ ಶಾ ಅವರಾಗಿರ್ಬೋದು, ಹೀಗೆ ಹಲವು ನಾಯಕರ ಭೇಟಿಗೆ ಅವರು ಸಮಯವನ್ನ ಕೇಳಿದ್ದಾರೆ ಅಂತ ಮಾಹಿತಿ ಇದೆ. ಈಗ ಅವರು ಸಮಯ ಸಿಕ್ಕು ಭೇಟಿ ಮಾಡಿರ್ತಕ್ಕಂಥದ್ದು BL Santosh ಹಾಗೂ ಮಾಧವರಾಜ್ ಸಿಂಧೆ ಅವರನ್ನ, ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧೆ ಅವರನ್ನ. ಈ ಮೂಲಕ ಅವರು ಒಂದು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ನಾವು ಸಹ ಇದ್ದೇವೆ, ನಾವು ಸಹ ಕಂಟೆಸ್ಟೆಂಟ್ ಇದ್ದೇವೆ, ನಮಗೂ ಸಹ ಅವಕಾಶ ಸಿಗ್ಬೇಕು ಅಂತೇಳಿ. ಆದ್ರೆ ವಿಜೇಂದ್ರ ಅವರ ವಿರುದ್ಧ ಸ್ಪರ್ಧಿಸ್ತಕ್ಕಂತ ಅಭ್ಯರ್ಥಿ ಯಾರು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ ಮತ್ತು ಯಾರು ಅದನ್ನು ಘೋಷಣೆ ಮಾಡಿಲ್ಲ. ಕುಮಾರ್ ಬಂಗಾರಪ್ಪನವರೇ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯತ್ನಾಳ್, ಈ ಭಿನ್ನಮತೀಯ ಬಣ ಏನಿದೆ, ಈ ಭಿನ್ನಮತೀಯ ಬಣದಿಂದ ಅವರು ಸ್ಪರ್ಧೆ ಮಾಡ್ಬೋದಾ ಅಂತಕ್ಕಂಥ ಒಂದು ಚರ್ಚೆ ಸಾಗಿದೆ. ಆದ್ರೆ ಈಗ ಅವರು ಪ್ರಮುಖವಾಗಿ ಮಾಡ್ಬೇಕಾಗಿರೋದು ಚುನಾವಣೆ ಅಂತ ಬಂತು, ಸಾಂಸ್ಥಿಕ ಚುನಾವಣೆಯೇ ಆಗಿರ್ಬೋದು. ಆದ್ರೆ ಅಲ್ಲಿ ಅವರು ವಿಶ್ವಾಸವನ್ನ ಒಗ್ಗೂಡಿಸ್ಬೇಕಾಗತ್ತೆ, ಮತಗಳನ್ನ ಒಗ್ಗೂಡಿಸ್ಬೇಕಾಗತ್ತೆ. ಹಾಗಾಗಿ ಅವರು ವರಿಷ್ಠರನ್ನ ಭೇಟಿ ಮಾಡಿ ಅವರು ಹೇಳ್ತಕ್ಕಂಥ ಸಂದೇಶವನ್ನ ಯಾರು ಇಲ್ಲಿ ಮತದಾನಕ್ಕೆ ಅರ್ಹರಿರ್ತಾರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅವರಿಗೆ ತಲುಪಿಸ್ತಕ್ಕಂಥ, ಅಥವಾ ನಾವು ಸಹ ಅವ್ರನ್ನ ಭೇಟಿ ಮಾಡಬಲ್ವಿ, ವರಿಷ್ಠರು ನಮ್ಗೇನ್ ದೂರ ಅಲ್ಲ, ನಾವು ಸಹ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ನಿಯೋಗದ ಜೊತೆಗೆ ಹೋಗ್ತೀವಿ ಅನ್ನುವಂತ ಒಂದು ಸಂದೇಶವನ್ನ ಬಿಜೆಪಿಯ ಒಳಗೆ ಎಲ್ರಿಗೂ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನವಾಗಿ ಆ ನಿಯೋಗದ ದೆಹಲಿ ಭೇಟಿ ಕಾಣಿಸ್ತಾ ಇದೆ ವಿಭಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.